Hello everyone, welcome back to my channel. This is Bhanu-Bhuvi Vlogs. ಇವತ್ತಿನ ಈ ವ್ಲಾಗಲ್ಲಿ ನಾನು ಯುಗಾದಿ ಹಬ್ಬದ ವಿಶೇಷತೆಯನ್ನು ಹಾಕಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಹಬ್ಬಕ್ಕೆ ಶುಭಾಶಯ. ಬೇವಿನಂತೆ ಕಹಿ ಹಾಗೂ ಬೆಲ್ಲದಂತೆ ಸಿಹಿಯಾದ ಸಮನ್ವಯದ ಬದುಕು ನಮ್ಮೆಲ್ಲರದ್ದಾಗಲಿ. ವಸಂತ ಋತುವಿನ ಚೈತ್ರ ಶುದ್ಧ ಪಾಡ್ಯದ ದಿನವನ್ನು ನಾವು ಯುಗಾದಿ ಹಬ್ಬವಾಗಿ ಆಚರಿಸ್ತೀವಿ. ಯುಗಾದಿ ಹಾಗಂದರೆ, ಯುಗಾದಿ ಅಂದರೆ ಯುಗದ ಆರಂಭ ಅಥವಾ ಹೊಸ ವರ್ಷದ ಆರಂಭ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ಹಬ್ಬಗಳಿಗೂ ತನ್ನದೇ ಆದ ವಿಶೇಷ ವೈಜ್ಞಾನಿಕ ಹಾಗೆ ಪೌರಾಣಿಕ ಕಥೆಗಳು ಕೂಡ ಇದೆ, ಹಾಗೆ ಕಾರಣಗಳು ಕೂಡ ಇದೆ. ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿ ಹಬ್ಬವೇ ವರ್ಷದ ಮೊದಲ ಹಬ್ಬ. ಈಗಲೂ ಸಹ ನಾವು ಹಳ್ಳಿಯ ಜನರನ್ನು, ರೈತರನ್ನು ಕೇಳಿದ್ರೆ ನಮ್ಮ ಹೊಸ ವರ್ಷ ಈಗಲೇ ಶುರುವಾಗೋದು ಅಂತ ಹೇಳ್ತಾರೆ. ಇದು ನಮಗೆ ಅಥವಾ ನಮ್ಮ ಹಿಂದೂಗಳಿಗೆ ಮಾತ್ರ ಹಬ್ಬ ಅಲ್ಲ, ಇದು ಪ್ರಕೃತಿಯ ಹಬ್ಬ. ಈಗಿನ ವಸಂತ ತಿಂಗಳಲ್ಲಿ ಪ್ರಕೃತಿಗೆ ಹೊಸ ಕಳೆ ಬಂದಿರುತ್ತೆ. ಪ್ರಕೃತಿಯಲ್ಲಿ ಬದಲಾವಣೆಯನ್ನು ನೋಡ್ತೀವಿ. ಎಲ್ಲೆಲ್ಲೂ ಹಚ್ಚ ಹಸಿರಿನಲ್ಲಿ ಹಕ್ಕಿಗಳ ಕಲರವದ ಹೊಸತನವನ್ನು ನೋಡ್ತೀವಿ. ಹಾಗಿದ್ರೆ ಯಾಕೆ ಈ ಹಬ್ಬವನ್ನು ಆಚರಿಸ್ತೀವಿ, ಹಾಗೆ ಇದರ ಪೌರಾಣಿಕ ಕತೆ ಮತ್ತು ವೈಜ್ಞಾನಿಕ ಹಿನ್ನೆಲೆ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರ ಪೌರಾಣಿಕ ಕಥೆನ ಮೊದಲು ತಿಳಿಯೋಣ ಬನ್ನಿ. ಹಿಂದೆ ಸೋಮಕಾಸುರ ಅನ್ನೋ ರಾಕ್ಷಸ ವೇದಗಳನ್ನು ಕದ್ದೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ದಂತೆ. ಮಹಾವಿಷ್ಣು ಆ ಸೋಮಕಾಸುರನನ್ನು ಕೊಂದು ಆ ವೇದಗಳನ್ನು ತಂದು ಬ್ರಹ್ಮದೇವನಿಗೆ ಕೊಟ್ಟನಂತೆ. ಮತ್ತು ಅವತ್ತೇ ಚೈತ್ರ ಶುದ್ಧ ಪಾಡ್ಯಮಿಯಾಗಿತ್ತು. ಬ್ರಹ್ಮದೇವ ಅವತ್ತೇ ಅಂದಿನ ದಿನವಂದೇ ಸೃಷ್ಟಿಯನ್ನು ಆರಂಭ ಮಾಡಿದ್ದ. ಹೀಗಾಗಿ ಯುಗಾದಿಯು ಸೃಷ್ಟಿಯ ಆರಂಭದ ದಿನ ಅನ್ನೋದು ಕೂಡ ಪೌರಾಣಿಕ ನಂಬಿಕೆ. ಈ ವೇದಗಳನ್ನು ವಿಷ್ಣು ಮತ್ಸ್ಯ ಅವತಾರದಲ್ಲಿ ಕಾಪಾಡ್ಕೊಂಡು ಬಂದು ಆ ರಾಕ್ಷಸನ ವಿರುದ್ಧ ಹೋರಾಡಿಕೊಂಡು ಬಂದು ಬ್ರಹ್ಮನಿಗೆ ಕೊಟ್ಟ, ಅಂದು ಬ್ರಹ್ಮನ ಸೃಷ್ಟಿಯನ್ನು ಆರಂಭ ಮಾಡ್ದ ಅನ್ನೋದು ದಶಾವತಾರದಲ್ಲಿ ಬರುವಂತಹ ಒಂದು ಪುಟ್ಟ ಕಥೆ. ಅವತ್ತೇ ಭೂಮಿಯ ಉಗಮ ಕೂಡ ಆಗಿದ್ದು, ಇಲ್ಲಿ ಜೀವರಾಶಿಗಳು ಹುಟ್ಟಿದ ವಿಜ್ಞಾನದ ಕಥೆಯೂ ಕೂಡ ಅಂತ ಹೇಳಲಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಚೈತ್ರ ಶುದ್ಧ ಪಾಡ್ಯಮೆಯ ದಿನ ಸೂರ್ಯ ತನ್ನ ಮೊದಲ ಕಿರಣಗಳನ್ನು ಭೂಮಿಯ ಕಡೆಗೆ ಹರಿಸಿದ್ದ ಕೂಡ ಅಂತ ಹೇಳ್ತಾರೆ. ಹಾಗೆಯೇ ಶ್ರೀರಾಮನು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಮರಳಿದ ದಿನವೇ ಯುಗಾದಿಯಾಗಿತ್ತು. ಅಲ್ಲದೆ ರಾಮನು ಕೆಟ್ಟದ್ದನ್ನು ಸಂಹರಿಸಿ ಹೊಸದನ್ನು, ಹೊಸ ಬಾಳನ್ನು ಆಚರಿಸಿ ಅಯೋಧ್ಯೆಗೆ ಮರಳಿದ ದಿನ, ಅಂದರೆ ನಮ್ಮ ಬಾಳಿನ ಕಷ್ಟಗಳು ಕಳೆದು ಹೊಸತನವನ್ನು, ಸುಖ ನೆಮ್ಮದಿಯನ್ನು ಪಡೆಯುವ ಹಬ್ಬ ಈ ಯುಗಾದಿ ಹಬ್ಬ.
ಇದಿಷ್ಟು ಪೌರಾಣಿಕ ಕಥೆಯಾಗಿದ್ದರೆ ವೈಜ್ಞಾನಿಕ ಕಥೆಯನ್ನು ಕೂಡ ಅಥವಾ ವೈಜ್ಞಾನಿಕ ಹಿನ್ನೆಲೆಯನ್ನು ಕೂಡ ತಿಳಿಯೋಣ ಬನ್ನಿ. ವಸಂತ ಋತುವಿನ ಆರಂಭದ ಕಾಲ ಈ ಯುಗಾದಿಯಾಗಿರುತ್ತೆ. ನಮ್ಮಲ್ಲಿ ಪ್ರತಿ 2 ತಿಂಗಳುಗಳ ಕಾಲಾವಧಿಗೆ ಒಂದರಂತೆ 6 ಋತುಗಳಿವೆ. ಅದರಂತೆ ಶಿಶಿರ, ವಸಂತ, ಗ್ರೀಷ್ಮ ಋತುಗಳು ಉತ್ತರಾಯಣಕ್ಕೂ, ವರ್ಷ, ಶರದ್, ಹೇಮಂತ್ ಋತುಗಳು ದಕ್ಷಿಣಾಯನಕ್ಕೂ, ಹೀಗೆ ಶುಕ್ಲ ಪಕ್ಷದಿಂದ ಅಮಾವಾಸ್ಯವರೆಗೆ ಕಾಲಗಣನೆಯನ್ನು ಮಾಡುವ ಋತು ವಿಭಾಗಕ್ಕೆ ಚಾಂದ್ರ ಋತುಗಳು ಅಂತ ಕರೀತಾರೆ. ನಮ್ಮ ಜೀವನ ಚಕ್ರ ರೂಪಿತಗೊಂಡಿರೋದೇ ಈ ವಸಂತ ಋತುವಿನಿಂದ ಶಿಶಿರ ಋತುವಿನವರೆಗೆ. ಬದಲಾವಣೆಗಳ ಆಧಾರದ ಮೇಲೆ ಈ ಋತುಗಳನ್ನು ಹೇಗೆ ನಿರ್ಣಯ ಮಾಡಿದ್ದಾರೆ ಅಂದರೆ, ಸೂರ್ಯನ ಪಥ ಸಂಚಲನೆಯಿಂದ ಪ್ರಕೃತಿಯ ಬದಲಾವಣೆ ಆಗುತ್ತೆ. ಇದನ್ನೇ ಋತು ಅಂತ ಕರೀತಾರೆ. ಒಂದು ವರ್ಷದ ಅವಧಿಯಲ್ಲಿ 2 ಮಾಸಗಳಿಗೆ ಒಂದು ಋತು ಇರುತ್ತೆ. ಈ ವಸಂತ ಋತುವಿನ ಕಾಲದಲ್ಲಿ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಭೂಮಿಗೆ ಪ್ರಕಾಶವನ್ನು ಕೊಡ್ತಾರೆ. ಆಕಾಶ ಶುಭ್ರವಾಗಿರುತ್ತೆ. ಗಿಡ ಮರಗಳು ಅರಳಿ ಕಂಗೊಳಿಸುವ ಕಾಲ ಇದು. ವಸಂತ ಋತುವಿನ ಸಮಯದಲ್ಲಿ ಜೀವರಾಶಿಗೆ ವಿಷಯಾಸಕ್ತಿ, ವ್ಯಾಮೋಹ ವೃದ್ಧಿಯಾಗುತ್ತೆ. ಇದು ಬದುಕಿಗೆ ಒಂದು ಹೊಸ ಚೈತನ್ಯವನ್ನು ಕೊಡೋ ಕಾಲ. ಹೀಗಾಗಿ ವಸಂತ ಋತುವಿಗೆ ಅತ್ಯಂತ ಮಹತ್ವ ಇದೆ. ಈ ವಸಂತ ಋತುವಿನ ಆರಂಭದಲ್ಲಿ ಕಾಲವನ್ನು ಅಂದರೆ ಬದುಕಿನ ಉತ್ಸಾಹವನ್ನು ವೃದ್ಧಿ ಮಾಡುವ ಆರಂಭದ ಕಾಲವನ್ನು ಹೊಸ ವರ್ಷದ ಆಚರಣೆ ಅಥವಾ ಯುಗಾದಿ ಅಂತ ಕರಿತೀವಿ. ಇದು ಯುಗಾದಿಯ ವೈಜ್ಞಾನಿಕ ಹಿನ್ನೆಲೆ. ಈ ಯುಗಾದಿಯಲ್ಲೂ 2 ವಿಧಗಳಿವೆ. ಅದರಂತೆ ಕರಾವಳಿಯ ತೀರದಲ್ಲಿ ಸೌರಮಾನ ಯುಗಾದಿ ಅಂತಲೂ, ನಾವುಗಳು ಚಂದ್ರಮಾನ ಯುಗಾದಿ ಅಂತಲೂ ಆಚರಣೆ ಮಾಡ್ತೀವಿ. ಇದನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಪಶ್ಚಿಮ ಬಂಗಾಳ, ಹರಿಯಾಣ, ಹಿಮಾಚಲ ಪ್ರದೇಶ, ಅಸ್ಸಾಂ ಹೀಗೆ ಭಾರತದ ವಿವಿಧ ಭಾಗಗಳಲ್ಲಿ ಆಚರಣೆ ಮಾಡ್ತಾರೆ. ಹಾಗೆ ಶ್ರೀಲಂಕಾ ಮತ್ತು ನೇಪಾಳದಲ್ಲೂ ಸಹ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ನೀಡಿದಂತೆ ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಕೊಡ್ತಾರೆ. ಯಾಕೆಂದರೆ ಕತ್ತಲು ಮತ್ತು ಬೆಳಕು ಇದ್ದ ಹಾಗೆ ಕಷ್ಟ ಮತ್ತು ಸುಖಗಳು ಕೂಡ ಮನುಷ್ಯನ ಬಾಳಿಗೆ ಬರುತ್ತವೆ. ಕತ್ತಲನ್ನು ನೋಡಿದವನು ಬೆಳಕನ್ನು ಆನಂದಿಸಲಾರ, ಕಷ್ಟವನ್ನು ಅರಿವಿಲ್ಲದವನಿಗೆ ಸುಖದ ಅನುಭವ ಆಗೋದಿಲ್ಲ. ಕಹಿ ಉಂಡವನಿಗೆ ಮಾತ್ರ ಸಿಹಿಯ ಅಮೃತತ್ವ ಅನ್ನೋದು ಅನುಭವಕ್ಕೆ ಬರುವುದು ಸಾಧ್ಯ. ಈ ಅತ್ಯಂತ ಮಹತ್ವದ ಪಾತ್ರವನ್ನು ಈ ಬೇವು ಬೆಲ್ಲ ಕಷ್ಟದ ಜೊತೆ ಜೊತೆಗೆ ಸುಖವೂ ಇರುತ್ತೆ ಅನ್ನೋದನ್ನು ಜೀವನದ ಅತಿ ದೊಡ್ಡ ಪಾಠವನ್ನು ಈ ಯುಗಾದಿ ಹಬ್ಬ ನಮಗೆ ತಿಳಿಸಿಕೊಡುತ್ತೆ. ಇನ್ನು ಬೇವಿನ ಮತ್ತು ಬೆಲ್ಲದ ವೈದ್ಯಕೀಯ ಅಂಶ ನಮಗೆಲ್ರಿಗೂ ಗೊತ್ತೇ ಇದೆ. ಇದರಂತೆ ಬೇವು ಬೆಲ್ಲ ನಮ್ಮ ಆರೋಗ್ಯವನ್ನು ಕೊಡುವುದರ ಮೂಲಕ ಆಯುಷ್ಯವನ್ನು ಕೂಡ ಹೆಚ್ಚಿಸುತ್ತೆ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.